ಲವ್ you ಅಂತಿ, love you, love you so much.
ಏನಾದ್ರು ಸರ್ಪ್ರೈಸ್.
ಈ Valentine's Day surprise ಈ ಥರ ಮಾಡೋಣ ಅಂತೇಳಿ ನಮ್ಮ
ಇಲ್ಲಾಂದ್ರೆ ಅದೇನಂತಾರ ಅದು ಗಿರ್ಮಿಟ್ಟಿ.
ಸ್ವೀಟ್ ಅಲ್ಲ, ಅದು ಖಾರ.
ಸ್ವೀಟ್ ಅಲ್ಲ, ಖಾರ.
ಅನ್ಕೊಂಡಿರಲ್ಲ, ಕೆಲಸ ಮಾಡ್ರಿಕ್ಲ ನಾ ಇಷ್ಟು ಸರ್ಪ್ರೈಸ್ ಕೊಡ್ತೀನಿ ಅಂತ.
ಸ್ಯಾಂಡ್ವಿಚ್ ಮೇಕರ್ ತಗೊಂಡಿದ್ರೆ ಈಸಿ. ಈಗ ನೋಡ್ರಿ, ಹೊಂಟೀವಿ, ಇನ್ನೇನು ಹತ್ತಿರ ಅದೀವಿ. ಈಗ ಯಜಮಾನ್ರಿಗೆ ಸರ್ಪ್ರೈಸ್ ಕೊಡ್ತೀನಿ, ಸೀದಾ ಅಂಗಡಿಗೆ ಹೋಗ್ತೀನಿ.
ನೀನ್ ಅಷ್ಟು ಕಂಡ ಜಗಳ ಆಡ್ತಿ ಮಮ್ಮಿ ಜೊತೆಗೆ. ಮಮ್ಮಿ ಏನ್ ಮಾಡ್ತಾರೆ ನಿಂಗೆ?
10-11 ವರ್ಷ ಕಟ್ರಿ ಮುದುಕರಾದ್ರೆ ನಮ್ಗೆ ಯಾಕೆ ಬೇಕ ನಾವನ್ನ?
ಆದ್ರೆ ನನ್ನ ಹೆಂಡ್ತಿನ ಅವಳು ಮಯೋನೀಸ್ ಹಾಕಿದ್ದಂತೂ ಇನ್ನೂ ಗದ್ದಲ ಐತ್ರಿ. ನಾವು ಬಂದಾಗ ಒಳ್ಳೆ ಟೈಮಿಗೆ ಬಂದೀನಿ, ಗಿರಾಕಿ ಟೈಮಿಗೆ. ನಾನು ಇದನ್ನು ಹಾಕ್ತೀನಿ ರೀ, ಮಯೋನೀಸ್ ಐತಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ ರೀ. ಬರೀ ಇವತ್ತಿನ ಲಾಗು ಈಗ ಚಾಲು ಮಾಡಕತ್ತೀನಿ. ಈಗ ನೋಡ್ರಿ, ಜೋಳದ ಹಿಟ್ಟು ಖಾಲಿ ಇತ್ತು, ಹಾಕಿಸ್ಬೇಕಂತೇಳಿ ತೆಗೆದು ನೋಡಿದ್ರ ಮೊನ್ನೆ ಈಗ ಒಂದು 15 ದಿನ ಆಗೈತೆ ನಾ ಇವನ್ನ ನೀರಿಗೆ ಹಾಕಿ ತೊಳೆದಿಟ್ಟು ನುಸಿರೋ ಅಂತೇಳಿ. ಮತ್ತೆ ಈ ಪರಿ ಹಾಂ, ನೀರಿಗೆ ಹಾಕಿದ್ದೀನಿ, ಒಣಗಿಸಿ.
ನೀರು ಹಾಕಿದ್ರಿ ನಾವತ್ತು?
ಇಲ್ಲೇ 3 ದಿನ ಹಾಕಿದ್ದಿಲ್ಲ ಒಣಗ್ಸಕ್ಕೆ, 2 ದಿನ ನೀನು ನೋಡಿಯಲ್ಲ.
ಅವತ್ತು ಹಾಕ್ಸ್ಕೊಂಡು ಹೋಗೋಣ ಮತ್ತೆ ಊರಿಗೆ ಹೋಗ್ಬೇಕಂತಂದು ಹಿಟ್ಟು ಬೇಡದಂತೆ.
ಹಾಂ, ಮತ್ತು ಹಿಟ್ಟಿನಾಗ ಭಾಳ ಆಗ್ಬಿಡ್ತಾವೆ 15 ದಿನದ ಮೇಲೆ ಹಿಟ್ಟು ಉಳಿದ್ರ. ಈ ಪರಿ ಇದ್ರೊಳಗೆ ಜೋಳಕ್ಕಿಂತ ನುಸಿನ ಕಾಣಕತ್ತೆ ಜಾಸ್ತಿ. ನೀರು ಹಾಕಿಟ್ಟಿದ್ದೆ ಅವತ್ತು. ನಮ್ಮ ಒಂದಿದ್ಲು, ಹೆಂಗೆ ಎಷ್ಟು ತೊಳೆದ್ರು ನೀನು ಜೋಳದೊಳಗೆ ಒಂದು ಒಳಗೆ ಇರ್ತಾವು, ತೂತು ಮಾಡ್ಕೊಂಡು ಒಳಗೆ ಇರ್ತಾವು, ಮತ್ತು ಜಾಸ್ತಿ ಆಕ್ಕವು, ಬೇಗ ಖಾಲಿ ಮಾಡ್ರಂದಿದ್ಲಕ್ಕೆ ಅವತ್ತು. ನಮ್ಗೆ ಇಷ್ಟನ್ನು ಬೇಗ ಬೇಗ ನುರಿಯೋದೇ ಇಲ್ಲಲ್ಲ, ನಾವಿರೋದು 4 ಮಂದಿ. ಈಗ ನೋಡ್ರಿ, ಮತ್ತೆ ತೊಳಿಬೇಕು. ನಾನು ಆಗಿರಕ್ಕಿಲ್ಲ ಅಂದ್ಕೊಂಡೆ, ನಂಗೆ ಶಾಕ್ ಆಗ್ತಿದ್ದು ಇಷ್ಟಾಗಿದ್ದು ನೋಡಿ. ಹಿಡ್ಕರಿ ಇಲ್ಲಿಂದ. ಈಗ ಇದನ್ನ ಇನ್ನೂ ಸ್ವಲ್ಪ ಹಾಕಿ ನೀರು ಪೂರ್ತಿ ಅವೆಲ್ಲ ಹೊರಗೆ ಬರಬೇಕು. ಅವತ್ತು ನೀರಿದ್ದಾಗ ತೊಳೆದಿದ್ದು, ಮತ್ತು ನಾ ತುಸ ಚೆಲ್ಲಿದ್ದಿಲ್ಲ ನೀರನ್ನ ಮೇಲಿರೋ.
ಏನು ಮಾಡುತ್ತೆ ಸ್ವಲ್ಪ?
ಇದು ಟೊಮೆಟೊಕಾಯಿ ಚಟ್ನಿ ಮಾಡತ್ತೀನಿ ರೀ. ಇಲ್ಲಿ ಬರ್ರಿ, ಇದು ಬರ್ತಾ ಇದೆ ಟೊಮೆಟೊಕಾಯಿ ಚಟ್ನಿ.
ಹ್ಞೂ.
ಕೊತ್ತಂಬರಿ, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ,
ಅಲ್ಲ, ಬೆಳ್ಳುಳ್ಳಿ ಎಲ್ಲ ಹಾಕಿದ್ದೆ.
ಅಲ್ಲ ಬೆಳ್ಳುಳ್ಳಿ ಇಷ್ಟ ಹಾಕಿ. ಹಾಂ, ಈಗ ಈ ಕಡೆಗೆ
ಯಪ್ಪ, ಹಲ್ಲಿಗೆ ಗುದ್ದಿಬಿಟ್ಟು ನೋಡ್ರಿ ಶಿಲ್ಪ. ನೋವು ಆತ. ಹಾಂ.
ಈಗ ಟೊಮೆಟೊಕಾಯಿನ ಈ ಥರ ಸಣ್ಣಗೆ ಹೆಚ್ಕೊಂಡೇನ್ರಿ, ಅಂದ್ರೆ ಸ್ವಲ್ಪ ಬೇಗ ಹುರಿತಾವ ಅಂತೇಳಿ. ಇದು ಸ್ಕಿನ್ ಐತಲ್ಲ, ಇದ್ರದ್ದು ಸಿಪ್ಪಿ ಬಿರ್ಸಿರ್ತಲ್ರ, ಅದು ಮೆತ್ತಗಾಗೋವರೆಗೂ ಹುರಿಬೇಕು ಇದನ್ನು. ಅಂದ್ರೆ ಟೊಮೆಟೊಕಾಯಿ ಹಸಿ ವಾಸನೆ ಕಂಪ್ಲೀಟಾಗಿ ಹೋಗಿರ್ತೈತಿ. ನಾನು ಮಾಡೋದು ಇದೇ ಥರ ರೀ. ಈಗ ಇದಕ್ಕೆ ಹುರ್ಕೊಂಡ್ರೆ ಶೇಂಗಾ ಕಾಳು ಅದು ಅಲ್ಲಿ ಎತ್ತಿಟ್ಟಿನಿ, ಮೊನ್ನೆ ಉಂಡೆ ಮಾಡಿದೆ ಎತ್ತಿ ತೆಗೆದಿಟ್ಟಿದ್ದೆ, ಎಮರ್ಜೆನ್ಸಿ ಬರ್ತಾವಂತ ಅವನ್ನ ಹಾಕ್ಕೋತೀನಿ. ಮಸ್ತನ್ ಮಸ್ತ್ ಆಗತ್ತೆ. ಇದು ಇದ್ರೆ ನಾವು ಎರಡು ಹೊಟ್ಟೆ ನಮಗೆ, ಒಂದೊಂದು ಹೊಟ್ಟೆ ಅಲ್ಲ.
ಸುಟ್ಟು ಮಾಡ್ತಾರಲ್ಲ ಮತ್ತೆ ಟಮಾಟೆಗೆ ಗ್ಯಾಸ್ ಮೇಲೆ.
ಮತ್ತು ಒಲೆ ಇದು ಹಂಗೆ ಮಾಡ್ತಾರ, ನಾ ಈ ಥರ ಹುಟ್ಟು ಮಾಡೋದ ಭಾಳ. ಹಳ್ಳ್ಯಾಗಂತೂ ನಮ್ಮ ಮಾಡ್ತಿದ್ಲಲ್ಲ, ಹುರಿತಿದ್ಲು.
ಹ್ಞೂ.
ಕಿಚ್ಚನಾಗ ರೊಟ್ಟಿ ಮಾಡಿಂದ ಕಿಚ್ಚಿರ್ತೈತಲ್ಲ, ಅದ್ರಾಗ ಹಾಕಿ ತೆಗೆದು ಕೊಡ್ತಿದ್ಲು. ನಾವು ಮಾಡ್ತಿದ್ದಿದ್ನ. ನೀವು ಹೋಗೋರು ಗಿರಣಿಗೆ ಹೋಗ್ಬರ್ರಿ, ರಾತ್ರಿ ರೊಟ್ಟಿ ತಿನ್ನಕ್ಕೆ ಬರ್ತಾ.
ಹೌದ್ರಿ.
ಹ್ಞೂ,
ಏನು ಎರಡು ಕುಕ್ಕರ್ನ ಮಾಡಿಟ್ಟ ನೋಡ್ರಿ ಗಿಣ್ಣಿ, ಮತ್ತೆ ಯಾವ ರೊಟ್ಟಿ ಮಾಡ್ತೀರಿ?
ಇಲ್ರಿ, ಇದು ಅನ್ನ ಅಲ್ಲಿ ಸಾರು, ಇದು ಅನ್ನ.
ಹ್ಞೂ, ಕುಕ್ಕರ್ನ ಸಾರು ಮಾಡ್ರಿ ನೋಡ್ರಿ ನಾ.
ನಾನೇನಲ್ಲ, ಭಾಳ ಜನ ಮಾಡ್ತಾರೆ ನಾಷ್ಟ ಅಲ್ಲ.
ಹ್ಞೂ. ನಿಮ್ಮಂಥವ್ರು ಹುಟ್ಟಿ.
ಹ್ಞೂ,
ಟೈಮ್ 3:30 ಆಯ್ತು, ಊಟ ಮಾಡ್ಬೇಕು. ಏನಾರ ಒಂದು ಅವಸರ ಮಾಡಿ ಹೋದ್ರೆ
ಏನು ಇಷ್ಟೊತ್ತದ ಹೋಗಿನಿ.
ಕೇಳ ಮಗ ಹೇಳ್ತಾನ ತನ್ನ ಏನಾಯ್ತು ಬಜ್ಜಿ
ಏನು ಅದಕ್ಕಂದು ಯಾಕೆ ಲೇಟ್ ಮಾಡಿದ್ರಿ? ಯಾಕೆ ಲೇಟ್ ಮಾಡಿದ್ರಿ?
ನೀನು
ನಂಗೆ ಗೊತ್ತಿಲ್ಲ ಹೇಳಿ.
ಹೇಳ.
ದಾಲನ್ ಪೆಟ್ಟ ತಲೆ ಇತ್ತು.
ಪೆಟ್ರೋಲ್ ಖಾಲಿ ಐತಾ? ನಿಮ್ಮ ಪಪ್ಪ ನೋಡ್ಕೊಳಕ್ ಬರ್ಲೋಡ, ಅಡ್ವಾನ್ಸ್ ಆಗಿ ನೋಡಿದ್ದ, ಅದಕ್ಕೆ ಕರ್ಕೊಂಡು ಹೋದ್ ನಾನು.
ನೋಡಿದ್ದ.
ನಾವು ನಿನ್ನ ರಾತ್ರಿ ಆ ಕಡೆ ಈ ಕಡೆ ಎಲ್ಲರೂ ಹೋಗಿದ್ದೇವೆ, ಎಲ್ಲರೂ ಖಾಲಿ ಆಗ್ಬಿಡ್ತು ಎಣ್ಣೆ ಅದು.
ಹ್ಞೂ
ಇಲ್ಲಿಂದ ಎಲ್ಲ ಸಪ್ಪಿಸ್ಕೋದೆ ಅಲ್ಲಿ ಖಾಲಿ ಆಗಿಬಿಡ್ತು. ಅಲ್ಲಿ ನನಗೆ ಅಂಗಡಿ ಐಟಮ್ ತೊಗೊದಿತ್ತ ಗಿರ್ನಿಗೆ ಇಟ್ಟೆ ನಾ, ಅಲ್ಲಿ ಚಿಗುನ್ ಇಟ್ಟು ಕರೆಕ್ಟ್ ಎಲ್ಲ ಸಪ್ಸಿ ಸೆಂಟ್ರಿಗೆ ಖಾಲಿ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಅಲ್ಲಿಂದ ಒಬ್ರು ಪರಿಚಯದವ್ರು ಬಂದ್ರೆ ಆ ಗಾಡಿಯಲ್ಲೇ ಚಂಗ ಸೀದಾ ಪೆಟ್ರೋಲ್ ಬಂಕಿಗೆ ಹೋದ್ವಿ.
ಹ್ಞೂ
ಅಲ್ಲಿ ಒಂದು ಕನ್ನಡ ಮುಂದ್ಗಡೆ ಒಂದು ಬಾಟ್ಲ್ ಬಿದ್ದಿತ್ತು. ಅಲ್ಲಿ ಎದುರು ಒಂದು ಕನ್ನಡ ಐತಲ್ಲ, ನಾವು ಊಟ ಮಾಡ್ತಿದ್ದಿಲ್ಲ ಅವಾಗ ಸುರು ಹಾಸ್ಪಿಟ್ಲ್ ಕಡೆ, ಅಲ್ಲಿ ಖಾಲಿ ಬಾಟ್ಲಿ ತೊಗೊಂಡ್ವಿ, ತನ್ಮಯ್ ತೊಗೊಂಡ್ವಿ.
ಹಾಂ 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 ಹಾಂ
ಆಮೇಲೆ ಎಣ್ಣೆ ಹಾಕ್ಸ್ಕೊಂಡ್ವಿ. ಅಲ್ಲೇ ಎಣ್ಣೆ ಹಾಕ್ಸಲ್ಲೇ ನಮ್ಮ ಅಂಗಡಿ ಕಡೆದವ್ರ ಒಬ್ರು ಬಂದಿದ್ರು, ಪರಿಚಯದವ್ರು, 45 ಅವ್ರು.
ಹ್ಞೂ
ಅವ್ರ ಕಡೆ ಬಂದ್ವಿ. ಮತ್ತೆ ಹೊಳ್ಳಿ ಆಟೋಗೆ 10 ರೂಪಾಯಿ ಚಾರ್ಜ್ ಆಕಿತ್ತು. ಮತ್ತು 10 ಇವ್ನು ಕರ್ಕೊಂಡು ಹೋಗ್ಬೇಕಲ್ಲ, ಹೆಂಗೋ ಬೇಗ ಅನಿಸ್ತಾ ಹಿಂಗೋ ಹಿಂಗೆ ಬಂದು.
ಹ್ಞೂ ಇದು ಲೇಟ್ ಹಾಕಿದ್ರನ?
ಹ್ಞೂ ಗಿರಣಿ ನಾವು ವಾಪಸ್ ಬರೋ ಅದು ಆಗ ಜಸ್ಟ್ ಇಟ್ಟರೆ ನಾ ಬಂದೆ.
ಹ್ಞೂ
ಹಾಗಾಗಿ ಹಿಂಗೆ ಅತಿಷ್ಟು ಕೆಲಸ ಮಾಡ್ಕೊಂಡು ಗಿರಣಿ ಹಾಕಿಸ್ಕೊಂಡು ಅಂಗಡಿ ಸಂತಿ ಊರು ಸಂತಿ ಎಲ್ಲ ಮುಗಿಸ್ಕೊಂಬಂದೆ ನೋಡ್ರಿ.
ಮಮ್ಮಿ ಬೀಗ ತಿನ್ನ ಬ್ಯಾಕ್ ಬೀಗ.
ಹ್ಞೂ
ಮತ್ತು ಕಲ್ಲಂಗಡಿ ಅಂದನ ಕಲ್ಲಂಗಡಿ ತೊಗೊಂಬಂದೆ. ಮತ್ತು ಊಟ ಮೇಲೆ ತಿನ್ನೋದು ಸಾಕಿ ಒಂದ ತಿನ್ನ.
ಹ್ಞೂ
ಇದು ರೇಷನ್ಗೆ ಮಿಕ್ಸ್ ಮಾಡಿ ಇಲ್ಲ, ಇದಕ್ಕೆ ಕಲರ್ ಬೇರೆ ಆಗೈತೆ, ಇಲ್ಲ ಉದುರು ಉದುರು ಆಕೈತೆ.
ಹಾಂ, ರೇಷನ್ ಅಕ್ಕಿ ಅಂದಲ್ಲ ಹಂಗೆ ಕಾಣತೈತಿ. ಹಾಂ, ರೇಷನ್ ಅಕ್ಕಿ ಹಾಕ್ದಲ್ಲ ಹಂಗಾಯ್ತು. ಹಾಂ ಹಾಂ, ನೋಡ್ರಿ ಟೊಮೆಟೊ ಚಟ್ನಿ.
ಹ್ಞೂ
ಮಮ್ಮಿ ನಂದು ಬೇಡ ಸತ್ತೀನಿ.
ಹಾಂ, ಸಾರು.
ಮತ್ತು ನಿಂಗೇನು
ಸಾ.
ನೀವು ಇಂಥರದೇನಂತ ನಿಮ್ಮ ಮಮ್ಮಿ ಸಾರು, ನಿಮ್ಮ ಮಮ್ಮಿ ಸಾರ್ದಾಗಿಟ್ಟಾಳ ರಾತ್ರಿ ಸಾರು.
ಅವಾಗೆ ಚಟ್ನಿ ಗಿಟ್ನಿ ಉಣ್ಣ ಅಭ್ಯಾಸ ಎಲ್ಲ ಒಟ್ಟು ಸಾರು ಬೇಕು ಅವ್ರಿಗೆ.
ಹ್ಞೂ
ಮಕ್ಕಳು ಆಲ್ಮೋಸ್ಟ್ ಹಂಗೆ ಸಾರು ಬೇಡ್ತಾರೆ ಅವರು.
ಟಮಾಟೆ ಚಟ್ನಿ, ರಾತ್ರಿ ಸಾರು, ಮುಂಜಾನೆ ಅನ್ನ ಹೆಂಗೈತೆ ನೋಡ್ರಿ.
ಮಿಡ್ಲ್ ಕ್ಲಾಸ್, ಪಕ್ಕ ಮಿಡ್ಲ್ ಕ್ಲಾಸ್ ಲೈಫ್ ಸ್ಟೈಲ್ ಏನಿರುತ್ತೋ ಅದನ್ನೇ ತೋರಿಸ್ಬೇಕು ವಿಡಿಯೋದಾಗ, ಬೇರೆ ತೋರ್ಸೋಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಅವು ನ್ಯಾಚುರಲ್ ಲಾಗ್ಸ್ ಅನ್ಸ್ಕೊಳಲ್ಲ. ಕೊಡ್ರಿ ಕುಕ್ಕರ್ ಕೊಟ್ರೆ ಅನ್ನ ಹಾಕೋತೀನಿ, ನಿಮ್ಗೆ ಅಟ ಹಾಕೋದಿಟ್ಟು ನಾವು.
ತೋರಿ ಏನು ಸಾರು ಹಾಕೊಳಂಗಿಲ್ಲ ನೀನು?
ಹ್ಞೂ ಹ್ಞೂ
ಹ್ಞೂ ಮೃಷ್ಟಾನ್ನ ಭೋಜನಮ್ಮನ ಖಾರ ಖಾರ ಮಟ್ಟ ಅದ್ರಾಗ ಸ್ವಲ್ಪ ಸ್ವಲ್ಪ ಖಾರ ಐತಲ್ಲ.
ಅಯ್ಯೋ, ಬೆಲ್ಲ ಹಾಕಿನ್ರಿ, ಭಾಳ ಖಾರ ಆಗಿತ್ತದೇನು.
ಹೌದನ?
ಅಯ್ಯೋ, ಒಂದ ಮೆಣ್ಸಿನ್ಕಾಯಿ ಹಾಕಿ ನೋಡಿ, ಅಷ್ಟು ಖಾರ ಅದ ಮೆಣ್ಸಿನ್ಕಾಯಿ.
ಒಣ ಖಾರದ ಮಾಡ್ಬೇಕಲ್ಲ, ಅಷ್ಟಾಗ ಹಸಿಮೆಣ್ಸಿನ್ಕಾಯಿ ಆಗೈತಿ. ಮೊದಲ ಪಿತ್ತ ಉರಿ ಐತಿ.
ಒಂದೇ ಹಾಕಿನ
ಒಂದೇ ಗ್ರಾಸ್ ಖಾರ ಐತಲ್ಲ ಶಿಲ್ಪ.
ಮತ್ತು ಅದು ಖಾರ ಇರೋ ಮೆಣ್ಸಿನ್ಕಾಯಿ ತಂದಿರಿ ನೀವು. ಹೌದು, ಜಾಸ್ತಿ ಇರಲಿಲ್ಲ ಟೊಮೆಟೊ ಕಾಯಿ ಏಸಿದ್ವು ಅವು.
ಹ್ಞೂ ಹಾಕಿದ್ದು.
ಹುರ್ದಿಂದ ಇಷ್ಟಾಗಿದ್ದವು ಹುರ್ದಿಂದ.
ಹ್ಞೂ
ಮಸ್ತಾಗೈತಿ ಚಟ್ನಿ ಮಾತ್ರ.
ಮಸ್ತ್ ಐತಿ ತಿಂಡಿ. ಹಬ್ಬನ ಹಬ್ಬ ಇವತ್ತು ಹಂಗಂದ್ರೆ.
ಹ್ಞೂ ಹ್ಞೂ ರೊಟ್ಟೆ ಬಿಸಿ ಬಿಸಿ ರೊಟ್ಟೆಗ ಹಚ್ಕೊಂಡ್ ತಿನ್ನಕತ್ತಿದ್ರ ಭಾರಿ.
ಮತ್ತು ಹ್ಞೂ ನಾವು ಅನ್ನ ಸಾರು ತೊಗೊಂಡೋಗ್ತೀವಿ ರೀ.
ನಾವು ಹಿಂಗರೆ ನಂತರ ಯಾರು ಇದ್ರ ಕಮೆಂಟ್ ಮಾಡ್ರಿ. ವೆರೈಟಿ ವೆರೈಟಿ ಅಂದಾಗ ಹಚ್ಕೊಂಡು ತಿನ್ನೋದು ಏನಾರು ಇರ್ತೈತಲ್ರಿ ಅಡಿಗೆ. ಅವಾಗ ಹಿಂಗೆ ಇದು ನೋಡ್ರಿ, ಇದು ಸಾರಿಗೆ ಉಣ್ಣಕ್ಕೆ ಇಟ್ಕೊಂಡೀನಿ, ಇದನ್ನ ಇದ್ರಾಗ ಉಣ್ಣೋದು. ಹಿಂಗೆ ಇನ್ನೊಂದು ಏನಾರ ಐತಿ, ಇನ್ನೊಂದು ಸ್ವಲ್ಪ ಅದ್ರಾಗ ಉಣ್ಣೋದು. ಹಂಗೆ ನನಗೆ ಒಂದಿಷ್ಟು ಜನ ಎಲ್ಲ ಮಿಕ್ಸ್ ಮಾಡ್ಕೊಂಡು ಉಂಡ್ಬಿಡ್ತಾರ ನಮ್ಮ ಯಜಮಾನ್ರ ಅಂತ.
ಮಮ್ಮಿ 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 ಮಮ್ಮಿ,
ನನಗೆ ಎಲ್ಲದೂ ಸಪ್ರೇಟ್ ಸಪ್ರೇಟ್ ಟೇಸ್ಟ್ ನೋಡ್ತೀನಿ. ಈ ಥರ ಇದ್ರೆ ಕಮೆಂಟ್ ಮಾಡಿರಿ ನೀವು.
ಹೇಳಪ್ಪ.
ಇದು ಮಸೂಂದ ಇದು ಟೊಮೆಟೊ
ಇಷ್ಟು ಮಿಕ್ಸ್ ಮಾಡ್ಕೊಂಡ್ರೆ ರುಚಿ ನನಗೆ ಅನಿಸಿ ಮಟ್ಟಿಗೆ. ಉಪ್ಪುದುವ.
ನನಗೆ ಹಂಗಿಲ್ಲ, ಒಂದೊಂದ್ರಾಗ ಒಂದು ಯಾವ ಥರ ಟೇಸ್ಟ್ ಬರ್ತಂತ ನೋಡೋದು ಯಾವಾಗಲೂ ಹಿಂಗದಿನ.
ಆಟ ಆಡ್ಕೊಂಡು ಒಂದೊಂದು ಚಮಚ ಅನ್ನ ಹಾಕೋತ.
ಹಾಂ, ಇಲ್ಲ ಒಂದ್ಸರಿ ಹಾಕೊಂಡಿದ್ದೆ ಈ ಕಡೆ ಒಂದು, ಈ ಕಡೆ ಒಂದ್ರಾಗ, ಈ ಕಡೆ ಒಂದ್ರಾಗ ಮಿಕ್ಸ್ ಕಲಸಿ ಇಟ್ಕೊಂಡಿರ್ತೀನಿ. ಒಂದೊಂದು ತಿನ್ಕೋತಾ ಬರ್ತೀನಿ.
ಅಂದ್ರೆ ಒಂದು 12 ಪ್ಲೇಟ್ ಇಡ್ಬೇಕು ನಿನಗೆ. ಒಂದೊಂದು ಪ್ಲೇಟ್ನಾಗ ಒಂಥರ ಟೇಸ್ಟ್, ಒಂದು ಐದಾರು ಥರ ಅಡುಗೆ ಮಾಡಿದ್ರೆ, ಹೌದಿಲ್ಲ? ಹ್ಞೂ.
ಈ ಹಬ್ಬದಾಗ ರೀ ರೊಟ್ಟಿ ಪಂಚಮ್ಯಾಗ ನಾನಾ ಥರ ಪಲ್ಯ ಇರುತ್ತಲ್ಲ, ಅವಾಗ ಹಂಗ ಒಂದು ಅರ್ಧ ರೊಟ್ಟಿ ಒಂದು ಪಲ್ಯದಾಗ ತಿಂದಿಲ್ಲ, ಇನ್ನೊಂದು ಅರ್ಧ ರೊಟ್ಟಿ ಇನ್ನೊಂದು ಪಲ್ಯದಾಗ ಹಿಂಗೆ.
ಹ್ಞೂ.
ಚಟ್ನಿ ಅಂದಾಗ ಹಾಗೆ ಒಂದು ಗುರೆಳ್ಳು ಚಟ್ನಿ, ಒಂದು ಮೆಣಸಿ ಚಟ್ನಿ, ಒಂದು ಶೇಂಗಾ ಚಟ್ನಿ ಹಿಂಗೆ.
ಹ್ಞೂ, ತಿನ್ರಿ, ಹಸಿವಾಗೈತೆ ನೋಡ್ರಿ. ಟೈಮ್ 10 ಗಂಟೆ ಆಗೈತಿ. ನನ್ನ ಹೆಂಡತಿ ಅಪ್ಪು ಒಂದು ಒಂದು 30-40 ರೊಟ್ಟಿ ಮಾಡಿಬಿಟ್ಟಾಡ್ರಿ 2 ದಿವ್ಸಕ್ಕೆ ಆಗಂಗೆ. ಸುಸ್ತಾಗೈತೆ ಹುಡುಗಿದು ಅನ್ಕೊಂಡು ನೋಡ್ರಿ ಮಕ ಹಂಗೆ. ಅಳ್ಬೇಡ ಅಳ್ಬೇಡ ಅಂತ ಕಣ್ಣು ಒರೆಸ್ಕೊ. ಚುಚ್ಚು ಚುಚ್ಚು. ಭಾಳ ಸುಸ್ತಾಗೈತೆ ರೀ ಅದು. ನಿನ್ನೆಲ್ಲ ತಲೆ ತೊಗೊಂಡೆ.
ಎಲ್ಲಿ ಬೇಸ್ಕೊಂಡಿಲ್ಲ ಇವತ್ತಿನ.
ಹ್ಞೂ, ಹಿಂಗೈತಿ. ಆದರೂ ಮನ್ಸು ಮಾಡ್ಯಾಕ ಏನು ಬೇಕಾದ್ರೆ ಮಾಡ್ತಾಳ್ರಿ. ಅದ್ರಾಗ ಈಗಿನ ರೊಟ್ಟಿ ಮಾಡೋದು ಭಾಳ ಕಮ್ಮಿ. ನನ್ನ ಹೆಂಡ್ತಿನ ಈಗ ಸುಧಾರಿಸಿ ಹೊಡೆದು ಹುಡುಗಿದು ಹೆಂಗೈತ್ರಿ ಪಾಪ ಅದು ಇನ್ನೂ ಏನೋ ಒಟ್ಟಲ್ಲಿ ರೊಟ್ಟಿ ಮಾಡ್ಯಾಳ. ಮತ್ತು ಅದ್ರಾಗ ಜುನ್ಕ ಮಾಡ್ಯಾಡ್ರಿ ಅದು ಜುನ್ಕ.
ಜುಣ್ಕ, ಟಮಾಟಿ ಚಟ್ನಿ, ಟಮಾಟಿ ಕಾಯಿ ಚಟ್ನಿ.
ಮಧ್ಯಾಹ್ನ ಟಮಾಟೊ ಚಟ್ನಿ ಮಾಡಿದ್ನಲ್ರಿ ಅದು. ಏನು ಬರತ್ತೆ ನಾ ಬಿಸಿ ಬಿಸಿ ಬಜ್ಜಿ ಇದ್ವು ನಮ್ಮ ಅಂಗಡಿ ಮಗ್ಳು ಮಾಡತ್ತಿದ್ರು. ಅದು ಒಂದು 20 ರೂಪಾಯಿ ಬಜ್ಜಿ ತೊಗೊಂಬಂದಿನಿ, ಇರಲಿ ಅಂತೇಳಿ, ಏನೋ ಟೇಸ್ಟ್ ಆಗುತ್ತೆ ಅಂತೇಳಿ.
ತಕೊಂಡ್ ಕೈ ಹಿಡ್ಕೊ. ಬಜ್ಜಿ
ಹಿಂಗದ ನೋಡ್ರಿ. ಮತ್ತು ನಮ್ಮ ಉತ್ತರ ಕನ್ನಡ ಫೇವ್ರೇಟ್ ಉಳ್ಳಾಗಡ್ಡಿ ಮತ್ತು ಮೂಲಂಗಿ ಸೊಪ್ಪು ಮಸ್ತ್ ಕಾಂಬಿನೇಷನ್ ರೀ.
ಬಜ್ಜಿ ಬಜ್ಜಿ ಹಚ್ಚಲ್ಲ ಬಜ್ಜಿ ಅದು ಹಾಕಿ.
ಮತ್ತು ಹೊಡಿ ಶಾವಿಗೆ ಮಜ್ಜಿಗೆ ಅಂತ ಭರ್ಜರಿ ಊಟ ರಾತ್ರಿ.
ನಂಗೆ ರೊಟ್ಟಿ ಮಾಡಿ ಮುಗಿಸತ್ತೆ ಹಸಿವು ಹೋಗ್ಬಿಟ್ಟಿರ್ತೈತಿ. ಒಂಬತ್ತಕ್ಕೆ ಜೋರು ಇರ್ತೈತೆ ನಂಗೆ ಹಸಿವು.
ಹೌದಾ? ಗೊತ್ತು, ಇವತ್ತು 6 ಕೆಜಿ ಫಸ್ಟ್ ಟೈಮ್ ಜೋಳ ಹಾಕ್ಸಿ ನಾವು. ಯಾವಾಗಲೂ 3-4 ಹಾಕ್ಸಿದ್ವಿ. ಆರಲ್ಲ ಸರಿ, 8 ಕೆಜಿ ಜೋಳ ಹಾಕ್ಸಿರಿ ಇವತ್ತು. ಎಲ್ಲಿ ನೋಡ್ರಿ ಚೀಲ 8 ಕೆಜಿ ಗಿಣ್ಣು ಹಾಕ್ಸೋ ಎಷ್ಟು ತಿಂಗಳಾಯ್ತು ನೋಡಿ.
ನೀ ತಪ್ಪಲ್ಲ.
ಅಷ್ಟಾಗಿ ನಾನು ಬಗ್ಗೆ ನೀ ಒಂದು 10 ದಿನ ಮಾಡಕ್ಕೆ ಬರಂಗಿಲ್ಲ. ಹಾಂ,
ಮತ್ತು ನೀನೇ ಹೇಳ್ತಿ ಮಾಡಿದ್ರೆ ಒಂದೆರಡು ದಿನ ಮಾಡಿ, ಒಂದೆರಡು ದಿನ ಬರಂಗೆ ಮಾಡ್ಬೇಕಂತ ಹೇಳ್ತಿದ್ದಿ.
ಅಂದ್ರೆ ನೀ ಏನೇ ಮನೆ ಹಾಕಿ ನನಗೆ ಗೊತ್ತಿರಲಿಲ್ವಾ? ನಿನ್ನ ಕೆಪಾಸಿಟಿ ಗೊತ್ತಾತಲ್ಲ, ಸಾಕು ಬಿಡಿ.
ಕುಸ ಹಿಡಿ.
ಆಗಿಂದ ಆಗಾರಿ ಇದು. ಇದು ರಿಮೋಟ್ ಕಂಟ್ರೋಲ್ ಇನ್ಸ್ಟೆಂಟ್ ಐತ್ರಿ ಇದು.
ಇನ್ಸ್ಟಂಟ್ ನಾವು ಮಾಡಿನಲ್ಲ ಮೊನ್ನೆ ಮತ್ತೆ ಹಬ್ಬದಾಗ ಟ್ರಿಪ್ಪಿಗೆ ಮಾಡಿನಲ್ಲ ಅಲ್ಲ.
ಹ್ಞೂ, ಹಾಗೆ ಮಾಡಿರಿ ಭಾಳ ಅಂದ್ರೆ ಒಂದು 30 ಅಂದ್ರೆ ಸಾಕು. 30 ಅಂದ್ರೆ ಜಾಸ್ತಿ ಆಯ್ತು ನನ್ನ ಹೆಂಡತಿಗೆ.
ಹ್ಞೂ
ಇವತ್ತು ಅಷ್ಟೇ ಮಾಡಿರಿ, ಭಾಳ ಮಾಡ್ಯಾಳ, ಒಂದು 30 ರೊಟ್ಟಿ ಮೇಲೆ ಮಾಡಿರ್ಬೇಕು ಅನ್ಸುತ್ತೆ. ಹಾಗಾಗಿ ನಿಂತು ಸಾಕೈತಂತ. ಈಗ 60 ನಿಲ್ಲ ಹೆಂಗೆ ಇರ್ತೈತಿ.
ಹ್ಞೂ
ನಾವು 12 ತಾಸು ನಿಲ್ತೀನಿ ನಾನು. ನಾವಲ್ಲ, ನಾನು ಮೀ I mean.
Correct.
ನೀವು ಒಂದೂವರೆ ತಾಸು, ಭಾಳ ಒಂದೂವರೆ ತಾಸು ನಿಂತಿರ್ಬೇಕು ನೀವು.
ನೀನಂತೂ ಒಂದೊಂದು ತಾಸು ನಿಂತಿತ್ತು, ಒಂದೊಂದು ತಾಸು.
ಹ್ಞೂ ಅಪ್ಪಾಜಿ, ನಿಂತ್ರಲ್ಲಪ್ಪ ಉಣ್ಣಕ್ಕೆ ಬರೋದು. ಹಿಂಗೈತ್ರಿ ನಮ್ಮ ಮಿಡಲ್ ಕ್ಲಾಸ್ ಜೀವನ.
ಹ್ಞೂ ಆರ್ತ ರೊಟ್ಟಿ.
ಬರ್ರಿ ಊಟ ಮಾಡೋಣ. ಜುಣಕ ಭಾರಿ ಅಂದ್ರೆ ಭಾರಿ ಐತೆ ಸ್ವಲ್ಪ.
ಹೌದಾ?
ಹ್ಞೂ,
ಅಂದ್ರೆ ಜುನ್ಕ ನಾ ಮಾಡಿದ್ದೆ.
ಯಾವಾಗೊಮ್ಮೆ ತಾಲಿಪಟ್ಟು ಮಾಡಿದ್ವಿ. ತಾಲಿಪಟ್ಟು ಏನಂತಾರಲ್ಲ ಅದಕ್ಕೆ, ಕೊರಟಿ ಪಲ್ಯ ಮಾಡಿದ್ದಿಲ್ಲ ಒಂದು ಸಲ.
ಬರ್ದಿದ್ದು ಮಾಡಿದ್ದೆ.
ಹ್ಞೂ, ಜುಣಕ ಅಷ್ಟು ನೆನ್ಪು ಬರಾತಿಲ್ಲ.
ಇದನ್ನ ಊಟ ಮಾಡಿದ್ದೆಲ್ಲ. ಅದು ಗಂಟು ಗಂಟು ಮಾಡಿ ಕೆಡ್ಸಿದ್ದೆ ಅದನ್ನು ಅವಾಗ.
ಹೌದಾ?
ಈ ಈ ಥರ.
ಸಣ್ಣಕ ಸಣ್ಣ ಕಲ್ತು 30 ವರ್ಷ ಮುಗಿದ್ವು, ಇನ್ನೇನೈತಿ, ಎಲ್ಲ ಕಲಿಬೇಕು.
ಏ ನಿಮ್ಮ ಅಜ್ಜಿ ನಾ ಕಲ್ತೀನಿ ಅಂತ ಹೇಳಾಕ್ತಿಲ್ಲ.
ಫಸ್ಟ್ ಟೈಮ್ ಮಾಡೀನಿ ಅಂದೆ ನಾನು.
ಹ್ಞೂ, ಓಕೆ, ಏನೆಲ್ಲ ತಾನೇ ಬರಬೇಕು ಮತ್ತು ಅನುಭವಕ್ಕೆ ತಕ್ಕಂಗೆ. 10 ವರ್ಷ ಸಂಸಾರಕ್ಕೆ ಬೆಳಕ್ಕೆ ಬಂದು ಮತ್ತೇನೈತಿ, ಎಲ್ಲನೂ ಕಲಿಬೇಕು.
ಸ್ನೇಹಿತರೆ, ಈಗ ನೋಡಿರಿ, ಸಂಜೆ ಸ್ನ್ಯಾಕ್ಸಿಗೆ ನಾನು ಬ್ರೆಡ್ ಟೋಸ್ಟ್ ಮಾಡಾಕತ್ತೀನಿ. ಸ್ಯಾಂಡ್ವಿಚ್ ಮಾಡ್ಬೋದಿತ್ತು, ಅದು ಮೇಲೆ ಐತಿ, ಅಲ್ಲಿ ಐತಿ ರೀ ಹಿಂದೆ ಯಜಮಾನ್ರು ಅಲ್ಲಿ ಹಾಕ್ಯಾರ, ನಂಗೆ ಸಿಗಲ್ಲ ಕೈಗೆ. ಹಾಗಾಗಿ ತವಾ ಒಳಗೆ ಬೇಯಿಸಿ ಮಾಡ್ತೀನಿ, ಅಲ್ಲಿ ಫ್ರೈ ಮಾಡಿ ಮಾಡ್ತೀನಿ. ಈಗ ನಾನು ಕ್ಯಾಬೇಜ್ ಜಾಸ್ತಿ ಇತ್ತು ನಮ್ಮ ಮನ್ಯಾಗ, ಹಾಗಾಗಿ ಇದನ್ನ ಜಾಸ್ತಿ ಹೆಚ್ಕೊಂಡೀನಿ. ಬೇರೆ ಬೇರೆ ತರಕಾರಿ ಯಾವ್ದು ಇರುತ್ತೆ ಎಲ್ಲನೂ ಹಾಕ್ಕೋಬೋದು. ಸದ್ಯಕ್ಕೆ ನಾನು ಕ್ಯಾಬೇಜ್ ಜಾಸ್ತಿ ಇತ್ತು, ಅದನ್ನ ಹಾಕಿ ಮಾಡಾತ್ನಿ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಒಂದು ಕ್ಯಾಪ್ಸಿಕಮ್ ಇತ್ತು, ಅದು ಒಂದು ಸ್ವಲ್ಪ ಕರಿಬೇವು ಸ್ವಲ್ಪ ಡ್ರೈ ಆಗೈತೆ ರೀ, ಒಣಗೈತಿ, ಏನು ಅನ್ಬೇಡ್ರಿ, ಅದು ಚಲೋ ಐತೆ ಅದು. ಅದಿಷ್ಟು ಇಷ್ಟು ತೊಗೊಂಡೀನಿ. ಒಂದ್ರಾಗ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಎಲ್ಲರೂ ಎರಡು ಮೂರು ಎರಡು ಮೂರು ಸಾಮಾನು ಮಾಡೋದು. ಈಗ ರಾಶಿ ರಾಶಿ ಬಾಂಡೆ ತಿಕ್ತೇನೆ ನಾನು 3 ಸರಿ ದಿನಕ್ಕೆ. ಬಾಂಡೆ ತಿಕ್ಕ ಸುಸ್ತಾಗತ್ತೆ. ಹಾಗಾಗಿ ಎಲ್ಲಿದು ಎಲ್ಲದಕ್ಕೂ ಒಂದೊಂದು ಹೆಚ್ಕೊಂತ ಒಂದೊಂದು ಸಾಮಾನು ಮಾಡಿ ಅಂತೇಳಿ ಅದ್ರಾಗ ಸೈಡ್ ಹಾಕಿನಿ, ಎಲ್ಲದು ಒಟ್ಟಿಗೆ ಫ್ರೈ ಮಾಡೋದಲ್ಲ ಅಂತೇಳಿ. ಬರ್ರಿ ಈಗ ಇದನ್ನ ಹೆಂಗೆ ಮಾಡ್ತೇನೆ ಅಂತ ತೋರಿಸ್ತೇನೆ. ಸ್ವಲ್ಪ ಜೀರಿಗೆ, ಸಾಸ್ವೆ ಹಾಕೊಂಡ್ರಿ, ಸಾಸ್ವೆ, ಸ್ವಲ್ಪ ಜೀರಿಗೆ, ಚಟಪಟ ಸಿಡಿಲೆವು, ಕ್ಯಾಪ್ಸಿಕಮ್ಮು, ಟೊಮೆಟೊ, ಈಗ ಇದಕ್ಕೆ ಕ್ಯಾಬೇಜ್ ಹಾಕೋತೀನಿ ರೀ. ಕ್ಯಾಬೇಜ್ ಸ್ಯಾಂಡ್ವಿಚ್ ಅಂದ್ರೆ ಅಡ್ಡಿ ಇಲ್ಲ ಇದಕ್ಕೆ, ಯಾಕಂದ್ರೆ ಕ್ಯಾಬೇಜ್ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಮಾಡಾಕತ್ತೀನಿ. ಉಳಿದ್ರು ಏನಾದ್ರು ರಾತ್ರಿ ಅಡುಗೆಗೆ ಚಪಾತಿ ಮಾಡಿದ್ರೆ ಆಗುತ್ತೆ. ಸ್ವಲ್ಪ ಗರಂ ಮಸಾಲೆ, ಸ್ವಲ್ಪ ಅರಿಶಿನ, ನೀಟಾಗಿ ಮಿಕ್ಸ್ ಮಾಡ್ಕೊಳಣ್ರಿ. ಜಾಸ್ತಿ ಫ್ರೈ ಮಾಡೋದು ಬೇಡ, ಇದನ್ನು ಕುದಿಸೋದಿಲ್ಲ, ಜಸ್ಟ್ ಕ್ರಂಚಿ ಕ್ರಂಚಿಯಾಗಿದ್ದರೆ ಸಾಕು. ಸಾಸ್ ಬೇಕಾದ್ರೆ ಹಾಕ್ಕೋಬೋದು, ನಾ ಯಾವುದೇ ಸಾಸ್ ಹಾಕಾಕತ್ತಿಲ್ಲ ಈಗ. ಒಂದು ಮಸ್ತಾಗಿರೋಂಥ ಕಲರ್ ಬಂತು ನೋಡ್ರಿ.
ಒಂದು ನಿಮಿಷ ಅಷ್ಟು ಒಂಚೂರು ನೀರೇನು ಹಾಕಿಲ್ಲ, ಮುಚ್ಚಾನ ಸ್ವಲ್ಪ ಹಬೆಗೆ ಒಂಚೂರು ಮೆತ್ತಗಲ್ರಿ ಲೈಟಾಗಿ. ಈಗ ನೋಡಿರಿ ಬ್ರೆಡ್ ತೊಗೊಂಡು ನಾನು. ಇದು ಅರ್ಧ ಲೀಟ್ರ್ ಮೊಸರು ತರಿಸಿದ್ವಿ ಇವತ್ತು, ಮೊಸರನ್ನ ಮಾಡೋಣ ಅಂತೇಳಿ ಮಾಡೋಕ್ಕಾಗಲಿಲ್ಲ, ಹಾಗೆ ಐತಿ. ಎದಕ್ಕಾದ್ರೂ ಯೂಸ್ ಮಾಡ್ಕೋಬೇಕು. ಈಗ ನೋಡ್ತಿರ್ಬೋದು ನೀವು, ಇದು ಎಷ್ಟು ಮಸ್ತ್ ಬಂದೈತೆ ನೋಡಿರಿ, ಸಖತ್ತಾಗೈತಿ. ಚಪಾತಿ ಜೊತೆನೂ ಮಾಡ್ಕೋಬೋದು ಈ ಥರ, ಒಂಚೂರು ನೀರು ಹಾಕಿಲ್ಲ, ಭಾರಿ ರುಚಿ ಆಗೈತಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ಈ ಥರ ಭಾರಿ ಆಗುತ್ತೆ. ಈಗ ನಾವು ಇದನ್ನ ಒಂದೊಂದಕ್ಕೆ ಹಾಕೋಣ. ಹಾಕಿ ಇದ್ರ ಮೇಲೆ ನಾನು ಇದನ್ನು ಹಾಕ್ತೀನಿ ರೀ, ಮಯೋನೀಸ್ ಐತಿ ತರಿಸಿದ್ದು, ಹಾಗೆ ಐತಿ ಅದು, ಅದನ್ನ ಹಾಕ್ತೀನಿ. ನಮ್ಮ ತನು ಜಾಸ್ತಿ ತಿನ್ನಲ್ಲ, ಅವ್ನು ಮಾಡೋದಕ್ಕೆ ಅವನಿಗೆ ಸ್ವಲ್ಪ ಕಡಿಮೆ ಹಾಕಿರ್ತೀನಿ ಮಸಾಲೆನ. ಬರ್ತಾನೆ ಇಲ್ಲ, ಅದು ಫುಲ್ ಹಾಗೆ ಐತೆ ಅದು. ಹಾಂ, ಚೂರು ಚೂರು ಹಾಕ್ತೀನಿ. ಸ್ಯಾಂಡ್ವಿಚ್ ಮೇಕರ್ ತಗೊಂಡಿದ್ರೆ ಈಸಿ ಆಗಿಬಿಟ್ಟಿರೋದು. ಈಗ ಹಂಚೊಳಗೆ ಬೇಯಿಸ್ಬೇಕು. ಅದ್ರಾಗ ಏನು ಗೊತ್ತ್ರಿ, ಇದಕ್ಕೆ ಇದು ಇಲ್ಲ, ತುಪ್ಪ ಇಲ್ಲ, ತುಪ್ಪ ಖಾಲಿ ಆಗ್ಬಿಟ್ಟೈತಿ ಮನೆ ಉಂಡೆ ಮಾಡಿದಾಗ. ಹಾಗಾಗಿ ಎಣ್ಣೆ ಹಾಕಿ ಮಾಡ್ತೀನಿ. ಕಾದೈತದ ಆಲ್ರೆಡಿ ನೋಡ್ರಿ, ಎಣ್ಣೆ ಸವರೀನಿ. ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ ಇದನ್ನ, ಕಲರ್ ಚೇಂಜ್ ಆಗೋಲ್ಲ. ಈಗ ನೋಡ್ರಿ, ಒಂದು ಕಡೆ ಫ್ರೈ ಮಾಡ್ಕೊಂಡೀನಿ, ಬಿಸಿ ಆಗ್ಯಾವು. ಒಂದು ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಭಾಳ ಅಂದ್ರೆ ಭಾಳ ಕಡಿಮೆ ಹಾಕ್ಕೊಂಡೀನ ನೋಡಿರಿ. ಮನೆ ತನಕ ಕಟ್ ಮಾಡಿ ಕೊಡೋದಷ್ಟೇ ಕೆಲಸ. ವಾವ್, ಪೂರಿ ಸಲಾಡ. ಈಗ ಇದನ್ನ ಎರಡು ಮಾಡಿಕೊಂಡ್ರೆ ಇದಕ್ಕೆ ಮಯೋನೀಸ್ನ ಫಸ್ಟಿಗೆ ತಳಕ್ಕೆ ಹಚ್ಕೊಂಡೀನಿ. ಬ್ರೆಡ್ಗೆ ಬೇಸಾಗಿ ಫಸ್ಟ್ ಹಿಂಗೆ ಸ್ಪ್ರೆಡ್ ಮಾಡೀನಿ ಕೈಗೆ, ಆಮೇಲೆ ಬಾಜಿ ಇಟ್ಟೀನಿ ರೀ, ಮಸಾಲೆ ಇಟ್ಟೀನಿ. ಅದು ಒಂದೇ ಕಡೆ ಆಯ್ತು, ಆಗಲ್ಲ ಇದು. ಹಾಗಾಗಿ ಇದು ಹಳೆ ದೋಸೆ ಹಂಚ್ರಿ ನಮ್ಮದು, ಇದು ಯೂಸ್ ಮಾಡಲ್ಲ ಈಗ ಹೊಸದು ಬಂದಾಗಿಂದ. ಇಂಥದ್ದು ಎದಕ್ಕಾರ ಫ್ರೈ ಮಾಡೋಕ್ಕಲ್ಲೇ ಇದನ್ನ ಎತ್ತಿಟ್ಟಿರೋದು.
ಎಣ್ಣೆ ಎಲ್ಲ ಹರಡಿ ಬಿಡ್ತಾ ಇರ್ತಾರೆ ಒಂದೇ ಕಡೆ ನಿಲ್ಲಲ್ಲ. ಈಗ ಹಂಚಿನಾಗ ಇಂಥ ಎಣ್ಣೆ ಫ್ರೈ ಮಾಡುವಾಗ. ಹಾಗಾಗಿ ನಾ ಆಮ್ಲೆಟ್ ಇದ್ರಾಗ ಹಾಕಲ್ಲ, ರೊಟ್ಟಿ ಅಷ್ಟೇ ಹಾಕಿರ್ತೀನಿ. ಹಂಚು ಭಾಳ ಕಾದಿತ್ತು, ಭಾಳ ಫ್ರೈ ಆಯ್ತು, ಕ್ರಿಸ್ಪಿ ಆಗತ್ತೆ. ಸಾಕು. ಈಗ ಕಟ್ ಮಾಡೋಣ. ವಾವ್, ಭಾರಿ ಮಸ್ತ್ ಬಂದೈತಿ. ಸ್ವಲ್ಪ ಟೊಮೆಟೊ ಕೆಚಪ್ ಆಗಿದ್ರೆ ಇದ್ರಾಗ ನೋಡಿರಿ, ಮಯೋನೀಸ್ ಎಷ್ಟು ಚಂದ ಐತೆ ಕಾಣ್ತೈತಿ. ಮನತನು ಇದನ್ನು ಕಟ್ ಮಾಡ್ತಾರೆ.
ನಾನು ತಿನ್ಲೆ.
ಹಾಂ ತಗೋ, ಒಂದು ಪೀಸ್ ತಗೋ, ತಿನ್ನು.
ಎರಡು ತಿನ್ಲೆ ನಾ.
ಹೆಂಗೈತೆ ನೋಡಿ ಟೇಸ್ಟ್. ಹಾಂ ತಿನ್ನು.
ಇದು ತಿಂತಿ ಅಲ್ಲಿವ.
ಹ್ಞೂ ಆರ್ಯ ಬಾ ನಡ್ರಿ, ಅಲ್ಲೇ ತಿನ್ನ ನಡ್ರಿ.
ನಂದು ತೋಯಂದ ಅಲ್ಲ.
ಹೆಂಗೈತಿ
Super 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 super.
ಇದು? ಸ್ಟಫಿಂಗ್ ಅಷ್ಟು ಮಸ್ತ್ ಐತೆ ಗೊತ್ತ್ರಿ ಇದು. ಮಯೋನೀಸ್ ಹಾಕಿದ್ದಂತೂ ಇನ್ನೂ ಡಬಲ್ ಆಯ್ತು ಟೇಸ್ಟ್.
Mummy, ಪಲ್ಯ ಮಾಡ್ತಾಳತ್ತೆ.
ಹ್ಞೂ ಭಾರಿ ಟೇಸ್ಟ್ ಐತಲ್ಲ.
ಒಳಗೆ ನೋಡು.
ಹ್ಞೂ ಇನ್ನೂ ಟು ಅದಾವ.
ನನ್ನ ಬಾಜವ ನೀರು ಬಂದ್ಬಿಟ್ಟು. ನಮ್ಮ.
ಈಗ ಸ್ನೇಹಿತರೆ ನೋಡ್ರಿ, ಪಟ್ಟನೆ ರೆಡಿ ಅದೇ. ತಲೆಯಾಗ ಒಂದು ಏನೋ ಯೋಚನೆ ಬಂತು, ಮಾಡಿಬಿಡೋಣ ಅಂತೇಳಿ. ಈಗ ಯಜಮಾನ್ರಿಗೆ ಸರ್ಪ್ರೈಸ್ ಕೊಡ್ತೀನಿ. ಸೀದಾ ಅಂಗಡಿಗೆ ಹೋಗ್ತೀನಿ ಸ್ಯಾಂಡ್ವಿಚ್ ಮಾಡಿಕೊಂಡು. ಯಾಕಂದ್ರೆ ಅವ್ರಿಗೆ ಒಂದು ಸರಿನೂ ಅವ್ರ ಮನ್ಯಾಗಿದ್ದಾಗ ಸ್ಯಾಂಡ್ವಿಚ್ ಮಾಡೋದೇ ಇಲ್ಲ ನಾನು. ಇವ್ರಿಗೆ ಅಂತೇಳಿ ಅಷ್ಟ ಮಾಡಿರ್ತೀನಿ, ಯಾವಾಗೂ ಸಿಕ್ಕಿಲ್ಲ ಅವ್ರಿಗೆ ಸ್ಯಾಂಡ್ವಿಚ್.
ಮಮ್ಮಿ ತಂತೇನು.
ಓಪ
ಮಮ್ಮಿ, ಹೊಟ್ಟೆ ತುಂಬೈತೆ.
ತುಂಬೈತೆ, ಸಾಕ ಬಿಡು. ಕಂದ ನೀ ತಿನ್ಬಿಡದಿ.
ಮಮ್ಮಿ, ಪಪ್ಪ ಯಾವಾಗಲೂ ಸ್ಯಾಂಡ್ವಿಚ್ ತಿಂದಾನಿಲ್ಲ.
ಹ್ಞೂ ತಿಂದಿಲ್ಲ, ಅದಕ್ಕೆ ಹೋಗಿ ಕೊಡೋಣ ಈಗ. ಅದಕ್ಕೆ ಸರ್ಪ್ರೈಸ್ ಮಾಡಾಕತ್ತೀವಿ ರೀ. ಅವ್ರಿಗೆ ಹೇಳ್ದೆ ನಾವು ಹೊಂಟೀವಿ. ಈಗ ಬಿಸಿ ಮಾಡ್ಕೊತೀನಿ ಅವರಿಗೆ. ನಾವು ಮಾಡ್ಕೊಂಡಿದ್ದು ಖಾಲಿ ಮಾಡಿದ್ವಿ, ನಾವು ತಿಂದ್ವಿ. ಈಗ ಅವ್ರಿಗೆ ತೊಗೊಂಡೋಗ್ತೀವಿ ಬಿಸಿ ಮಾಡಿಕೊಂಡು, ಡಬ್ಬಿ ಮಾಡ್ಕೊಂಡು.
ಇನ್ನು ಎರಡು.
ಡಬ್ಬಿ ಎಲ್ಲೈತಿ? ಡಬ್ಬಿ ದೊಡ್ಡ ಡಬ್ಬಿ ತೊಗೊಂಡು ಅಲ್ಲಿ ಇಷ್ಟೊತ್ನ್ಯಾಗ ಏನು ಗೊತ್ತ್ರಿ, ಇನ್ನೊಂದು ಭಾಳ ರಿಸ್ಕ್ ಇದು.
ಪಪ್ಪ.
ಯಾಕಂದ್ರೆ ಇಷ್ಟೊತ್ನ್ಯಾಗ ಭಾಳ ಗಿರಾಕಿ ಅದು ಇರ್ತೈತಿ. ಅದು ಒಂಥರ ಸಣ್ಣ ಸಣ್ಣ ವಿಷಯದಾಗ ಭಾಳ ಖುಷಿ ಇರ್ತವೆ. ಒಂಥರ ಅದು ಎಂಜಾಯ್ಮೆಂಟ್ ಮಾಡಬೇಕು. ದೊಡ್ಡ ದೊಡ್ಡ ಹೋಟೆಲ್ಗೆ ಹೋಗಿ ಮಾಡೋಕ್ಕಿಂತ ಈ ಥರ ನಮ್ಮ ಮನೆಯೊಳಗೆ ನಮ್ಮ ಕೈಯಾಗ.
I think ಮನೆ ಒಳಗೆ ಹೆಲ್ದಿ ಹೆಲ್ದಿ ಫುಡ್ ಇಲ್ಲಿ ಮಾಡಿರ್ತಾರಲ್ಲ, ಏನೋ ಸ್ನ್ಯಾಕ್ಸ್.
ನಮ್ಮ ಕೈಯಾರೆ ಮಾಡಿ ಒಂದೇನೋ ಪ್ರೀತಿ ತೋರಿಸ್ಕೊಂತೀವಲ್ಲ, ಅದು ಭಾಳ ಅಂದ್ರೆ ಭಾಳ ಖುಷಿ ಕೊಡ್ತೈತಿ. ಒಟ್ನಲ್ಲಿ ಹೇಳ್ಬೇಕಂದ್ರೆ ಸಣ್ಣ ಸಣ್ಣ ವಿಷಯನ ಭಾಳ ಭಾಳ ಖುಷಿ ಕೊಡ್ತಾವೆ. ಹಾಗಾಗಿ ಸ್ಪಾಟ್ ಒಳಗೆ ಬಂದೈತಿ ತಲೆಯಾಗಿದು ಐಡಿಯಾ, ಮಾಡಿಬಿಡೋಣ ಅದನ್ನು. ಬರ್ರಿ ಪಟ ಪಟ ಈಗ ಮಾಡ್ಕೋತೀನಿ. ಹಾಗಾಗಿ ಹೋಗಿ ಡ್ರೆಸ್ ಹಾಕೊಂಬಂದೆ. ಸ್ವಲ್ಪ ರೆಡಿ ಏನಾಗಿಲ್ಲ, ತಲೆ ಬಾಚ್ಕೊಂಡಿನಿ ಅಷ್ಟೇ, ಸಿಂಪಲಾಗಿ ಇಷ್ಟೇ ಹಿಂಗೆ ಹೋಗ್ತೀನಿ. ಇಲ್ಲಾಂದ್ರೆ ನಾನು ಆಲ್ಮೋಸ್ಟ್ ನೈಟಿ ಮೇಲೆ ಒಂದು ವೇಲ್ ಹಾಕೊಂಡು ಹೋಗ್ಬಿಡ್ತೀನಿ. ಆದರೆ ಇದು ಸ್ವಲ್ಪ ಸರ್ಪ್ರೈಸ್ ಅಲ್ಲ ಅವ್ರಿಗೆ ಮಾಡಾಕತ್ತಿದ್ದು ನಾನು. ಹಾಗಾಗಿ ವ್ಯಾಲೆಂಟೈನ್ಸ್ ಡೇ ಸರ್ಪ್ರೈಸ್ ಈ ಥರ ಮಾಡೋಣ ಅಂತೇಳಿ. ನಮ್ಮ ನಾವೇ ಸ್ಪೆಷಲ್, ನಾವು ಏನು ಮಾಡಿದ್ರೆ ಸ್ಪೆಷಲ್ ಇರ್ತೈತಿ. ಬರ್ರಿ ಮಾಡ್ತೇನಂತ. ಈಗ ಸ್ನೇಹಿತರೆ, ಇದು ಒಂದು ಉದ್ದೊಂದು ಬಾಕ್ಸ್ ಇತ್ತು ಮನೆಯೊಳಗೆ, ಭಾಳ ಹೆಲ್ಪ್ ಆತೈತಿ ನಾವು. ಯಾಕೆಲ್ಲ ರೌಂಡ್ ಬಾಕ್ಸ್ನಾಗ ಅದು ಕಟ್ಟಾಗತ್ತೈತಿ. ಸಾಕು, ಒತ್ತದು ಬೇಡ, ಮತ್ತು ಮೆತ್ತಗಾಗ್ಬಿಡ್ತಾವೆ. ಅಲ್ಲೇ ಬಂದು ಅಡುಗೆದೆಲ್ಲ ಪ್ಲ್ಯಾನ್ ಮಾಡ್ಬೇಕು ರೀ. ಈಗ ನೋಡ್ರಿ ಹೊಂಟೀವಿ, ಇನ್ನೇನು ಹತ್ತಿರ ಅದೀವಿ ಅಂಗಡಿ ಹತ್ರ. ಏನು ಎಕ್ಸೈಟ್ಮೆಂಟ್ ಹೆಂಗಿರ್ತಾವೆ ನೋಡೋಣ ಅವ್ರದ್ದು. ಅವ್ರು ಒಂದೊಂದ್ಸರಿ ಯಾವುದೂ ಎಕ್ಸ್ಪೀರಿಯನ್ಸ ಮಾಡಲ್ಲ ರೀ, ಯಾಕಂದ್ರೆ ಎಕ್ಸ್ಪ್ರೆಷನ್ ಕೊಡಲ್ಲ, ಯಾಕಂದ್ರೆ ಗದ್ದಲ ಇರ್ತೈತೆ ಅಂಗಡಿ. ಹಾಗಾಗಿ
ಯಾಕೆ?
<laughs> ಏನದು ಸರ್ಪ್ರೈಸ್?
ಜಾಮೂನು
ಅದು ಸರ್ಪ್ರೈಸ್ ಅಂಡ್ ಸರ್ಪ್ರೈಸ್.
ಏನು?
ಗೆಸ್ ಮಾಡು.
ಜಾಮೂನು ಮತ್ತಿಲ್ಲಂದ್ರೆ ಅದೇನಂತಾರ ಅದು, ಗಿರ್ಮಿಟಿ,
ಅಲ್ಲ.
ಸ್ವೀಟ್ ಅಲ್ಲ ಅದು, ಖಾರ.
ಸ್ವೀಟ್ ಅಲ್ಲ, ಖಾರ.
ಮಿರ್ಚಿ ಮಂಡಕ್ಕಿ.
ಅಲ್ಲ.
ಈ ಥರ ತರ್ತೀನಿ ಮಿರ್ಚಿ ಮಂಡಕ್ಕಿ.
ಏನಪ್ಪ ಗೊತ್ತಿಲ್ಲ.
ನೀವಿ ಪಪ್ಪ.
ನೀವ ನೀ ಹೇಳ್ಬಿಡ್ತೀನಿ.
ಪೆನ್ಸಿಲ್ ಐದು ಅದೇನ ಅಂತಿರ್ಲಿ ಇಂಗ್ಲೀಷ್.
ಬ್ರೆಡ್.
ಶಾನ್ವಿ.
ಹಾ, ಯಾವ್ದು ತಂದಿ?
ಈಗಿನ ಹರ್ಕತ್ತಿದ್ ಮುಂಜಾನೆ ತೊಗೊಂಬರ್ಬೇಕು ಈಗ. ವಾ ವಾ ವಾ.
ಮನ್ಯಾಗ ಇದನ್ನ ರೆಡಿ ಮಾಡ್ಕೊಂಬಂದಾರ.
ಏ ತಗೋರಿ ನೀವು, ಇದು ಬ್ಯಾರೆ, ಇದು ಬ್ಯಾರೆ ದೇಶದ ಐತಿ ಬಟ್ಟೆ ಇದು.
ಬ್ಯಾಡ್ದೇವ್ರು.
ಏ ತಗೋರಿ, ಆ ರೊಕ್ಕ ಇಟ್ಕೋರಿ, ಕೊಡ್ತೀನಿ ಚಿಲ್ಲರೆ ಕಟ್ಟ ಕೊಡ್ತೀನಿ, ಹೋಗತ್ನ ಕೊಡ್ತೀನಿ.
5 10 ಕೊಡುವಲ್ಲಿ ಇದು ಏನ್ ತಿಂದು ಮರ ಇದು.
ಏ ನೋಡ್ರಿ ನೋಡ್ರಿ, ಸುಮ್ಮ ಫಾರಿನ್ ಮಾಡ್ಕೊಂಡ್ ಬಂದಾರ ಅವ್ರು.
ಮಮ್ಮಿ.
ಫಾರಿನಾಗಿಂದನ್ರಿ?
ಅವ್ರು ಮಾಡೋದು ಮಾಡ್ಯಾರ, ಎಲ್ಲಿದಾರು ಮಾಡುವಂತ
ಇಲ್ಲಿದ ಅದು, ಇಲ್ಲಿದ ಅದು ಯಾವ್ದದು ಹೊಸ ಅಯ್ಯಂಗಾರ್ ಬೇಕ್ರಿ ಬ್ರೆಡ್ ಇಂದ ಅದು.
ಈ ದೇಶದಿಂದ.
ಹೌದಾ? ಈಗ ಕೊಟ್ಟನ ಒಬ್ರಿಗಿದ್ದ
ಮಮ್ಮಿ ಸಾಕ? ಮಮ್ಮಿ ಸಾಕ?
ಐತೆ.
ಹೆಂಗಾಗೈತಿ?
ಎಮ್ಮೆ ಎಮ್ಮೆ.
ಎಮ್ಮೆ ಎಮ್ಮೆ ಐತಿ.
ತಿಂದ್ರು ನೀವು?
ತಿಂದಿ.
ಕಂದಮ್ಮ ಅಲ್ಲಿ ಬಾ.
ಬೇಯ್ತಾರೆ.
ಸಾಕ.
ಸ್ವೀಟ್ ಇಲ್ಲ, ಏನೂ ಇಲ್ಲ, ಒಗದಿ ಚಂದ. ಸ್ವೀಟ್ ಇದ್ರೆ ತಿನ್ನಕ್ ಆಗಲ್ಲ ನಮಗೆ.
ಗದ್ದಲ ಐತ್ರಿ. ನಾವು ಬಂದಾಗ ಒಳ್ಳೆ ಟೈಮಿಗೆ ಬಂದೀನಿ, ಗಿರಾಕಿ ಟೈಮಿಗೆ. ಒಂದ್ರಂದ ಅರ್ಧ ಪೀಸು ತಿಂದಿಲ್ಲ, ಇಟ್ಟಾರ ಅಲ್ಲಿ.
ತಿನ್ನಕ ಅವ್ರಿಗಿರಿಗೆ ಗಿರಿಕದ ಭಾಳ.
ಮುದ್ದೆ ಮತ್ತೆ ಹೇಳ್ಬೇಕಲ್ಲ.
ಹಾಂ.
ಕೈಲಿಟ್ಟಿನ ಅಷ್ಟು ಗಿರಾಕಿ ಬರ್ಬೇಕಲ್ಲ ಮನೆ ರಾತ್ರಿ.
ನಾ ಬಂದಾಗ ಅರ್ಧ ಗಿರಾಕಿ ಬರ್ತಾವ, ಮತ್ತೆ ಅರ್ಧ ನೆಟ್ ಬರ್ತಿರ್ಬೇಕು.
ರೊಕ್ಕ ಏನ್ ಮಾಡ್ತೀನಿ?
ಆಟೋಮೆಟಿಕ್ ಗೊತ್ತಾಗ್ತದೆ.
ಓ.
ನೀನು ಗೊಬ್ಬರ.
ಏ ಬಿಡ ಅವನ್ಗ. ಓಪ. ಹಾಂ, ಅಂಗಡಿ ಕ್ಲೋಸ್ ಆಗೋರ್ಗೆ ಯಾಕೋ ನಾವು
ಯಾರಿಲ್ವ, ಏನ್ ಮಾಡ್ಬೇಕು? ಹೊಟ್ಟಿ ಪಾಡ.
ಹೊಟ್ಟಿ ಪಾಡ ಬಿಡು. ಬಾಯ್ಲಿ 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 ಬಾಯ್ಲಿ. ಏಪೇದಕ್ಕೆ ಮಾಪಾಡ್.
ಇವತ್ತ ನಾನು ಹೆಂಡತಿ ಸ್ಪೆಷಲ್ ಎದಕ್ಕೆ ಮಾಡ್ಕೊಂಡ ಅಂತ ಗೆಸ್ ಮಾಡ್ರಿ. ಲವ್ you ಅಂತಿ, love you, love you so much ಅನ್ಕೊಂಡಿರಲ್ಲ. Guess ಮಾಡ್ರಿಕ್ಲ, ನಾ ಇಷ್ಟು ಸರ್ಪ್ರೈಸ್ ಕೊಡ್ತೀನಿ ಅಂತೇಳಿ.
ನೀನ್ ಅಷ್ಟು ಕಂಡ ಜಗಳ ಆಡ್ತಿ ಮಮ್ಮಿ ಜೊತೆಗೆ. ಮಮ್ಮಿ ಏನ್ ಮಾಡ್ತಾಳೆ ನಿಂಗೆ ಅಷ್ಟು ಕಂಡ?
Thanks ಬಂಗಾರ, ಅರ್ಥ ಮಾಡ್ಕೊಂಡೆಲ್ಲ ನೋಡ್ರಿ.
ಹ್ಞೂನಪ್ಪ, ನಾ ಭಾಳ ಜಗಳ ಗಂಟೆ ಅದೀನಿ. ಮಮ್ಮಿ ಏನೂ ತಪ್ಪು ಮಾಡಂಗಿಲ್ಲ.
ಸಾಕು, ನನ್ನ ಬಂಗಾರ ಅರ್ಥ ಮಾಡ್ಕೊಂಡು, ಯಾಕಂದ್ರೆ ದಿನ ಇಡೀ ನೋಡ್ತಿರ್ತಾರ ಅವರು. ಅರ್ಥ ಮಾಡ್ಕೊಂಡು ಎಷ್ಟು ಚಂದ ಹೇಳ್ತೈತೆ ನೋಡ್ರಿ. ನಾನು ಜಗ ಮಾಡಿದ್ರೆ ಮಮ್ಮಿ ನೋಡಿ ಏನು ಮಾಡ್ತಾಳೆ ಹಿಂಗ ಅಂತ.
ನನ್ನ ಮಗನ ಅದನಲ್ಲ, ಅವ ಹೇಳ್ಬೇಕಿತ್ತು, ಅವ ಹೇಳಿಲ್ಲ. ಯಾಕೆ ಹೇಳಿಲ್ಲ? ನನಗೆ ಗೊತ್ತೈತಿ ಅವ್ರ ಪಪ್ಪ ಏನಂತ.
Thank you Bangari.
Thank you.
ಅವರಂತೂ ಮರ್ತಾ ಹೋಗ್ಯಾರೆ. ಮತ್ತು ಚಂದಕ್ಕೆ ನಾವು love marriage couples, ಅದಕ್ಕೆ ನಾ ಸಣ್ಣ ಪುಟ್ಟ ಮಾಡಿ ಸಾಕಷ್ಟು ಖುಷಿ ಪಡ್ಕೊಳ್ಳೋಣ ಅಂತೇಳಿ ನಾನು ಮಾಡಿದೆ ರೀ.
ಭಾಳ ತಡ್ಕೊಂಡು ಹೋಗ್ತಾಳ್ರಿ, ಭಾಳ ಭಾಳ ಸಹನೆಗೆ ನನ್ನ ಹೆಂಡತಿ.
ಮತ್ತು 24 ಗಂಟೆನೂ ಸೋಷಿಯಲ್ ಮೀಡ್ಯಾದಾಗ ಇರ್ತಾರೆ, ಮೊಬೈಲಾಗೆ ಇರ್ತಾರೆ. ಜಗತ್ತು ಏನು ಮಾಡಾಕತ್ತೈತಿ ಎಲ್ಲನೂ ಗೊತ್ತಿರುತ್ತೆ.
10-11 ವರ್ಷ ಕಟ್ರಿ ಮುದುಕರಾದ್ರೆ ನಮ್ಗೆ ಯಾಕೆ ಬೇಕನ್ನೋನ.
ಆದ್ರೆ ನನ್ನ ಹೆಂಡ್ತಿನ ಅವಳು. ಸ್ನೇಹಿತರೆ, ನನಗಂತೂ ಭಾಳ ಅಂದ್ರೆ ಭಾಳ ಖುಷಿಯಾಗಿತ್ತು. ತನ್ನ ಮನೇನು ಭಾಳ ಖುಷಿ ಪಟ್ರು. ಇಂಥದ್ದೊಂದು ಏನೋ ಹೊಸದು ಮಾಡಿದಾಗ ಅವ್ರಿಗೆ ಭಾರಿ ಖುಷಿ ಆಗತ್ತೆ. ಮನ್ಯಾಗ ತಂದೆ ತಾಯಿ ಹೆಂಗಿರ್ತಾರ ಅದನ್ನು ನೋಡಿಕೊಂಡು ಅವರು ಬೆಳೀತಿರ್ತಾರೆ. ಆಮೇಲೆ ನಾನು ಈ ಥರ ಮಾಡ್ಕೊಂಡು ತೊಗೊಂಡೋಗಿದ್ದು, ಅಲ್ಲಿ ಅವ್ರ ಪಪ್ಪ ಕೊಟ್ಟಿದ್ದು ತಿನ್ನಿಸಿದ್ದು ನೋಡಿ ನನಗೆ ಭಾಳ ಖುಷಿಯಾಗಿತ್ತು. ಅದು ಅಂದ ಅವನು, ನೀ ನೋಡು ಅಂದ್ರೆ ಮತ್ತು ಮನ್ಯಾಗ ಸ್ವಲ್ಪ ತಂದೆ ಅನ್ಸ್ಕೊಂಡ್ರೆ ಸ್ವಲ್ಪ ಸ್ಟ್ರಿಕ್ಟಾಗೇ ಇರ್ತಾರಲ್ರಿ. ಅದಕ್ಕೆ ನೀ ಯಾವಾಗಲೂ ನೋಡು ಜಗಳ ಮಾಡ್ತಿರ್ತಿ, ಮಮ್ಮಿ ಏನು ಮಾಡಿದ್ರು ನಿಂಗೆ ಹೆಂಗೆ ಮಾಡ್ತಾಳೆ ಅಂತ ಹೇಳಿದ. ಅಂದ್ರೆ ಅವರು ಪೂರ್ತಿ ನಮ್ಮ ಮೇಲೆ ಗಮನ ಭಾಳ ಇರ್ತೈತಿ ಮಕ್ಕಳಿಗೆ, ಭಾಳ ಅಬ್ಸರ್ವ್ ಮಾಡ್ತಿರ್ತಾರೆ ಅವ್ರು ನಮ್ಮನ್ನು. ಅದು ಖುಷಿ ಆಯ್ತು, ನಾವು ಯಾವ ರೀತಿ ಇರ್ತೀವೋ ಅದ್ರ ತಕ್ಕಂಗೆ ನಮ್ಮ ಮಕ್ಕಳು ಅದು ನೋಡಿ ಕಲೀತಿರ್ತಾರೆ ಅಂತೇಳಿ. ಯಾವತ್ತೂ ಅಂದಿರಲಿಲ್ಲ ಅವನು ಈ ಮಾತು, ಅಲ್ಲಿ ಹೇಳಿದ ಭಾಳ ಖುಷಿ ಆಯ್ತು. ಹಾಗೆ ಯಜಮಾನ್ರಿಗೆ ಮರ್ತು ಹೋಗಿತ್ತಂತ್ರಿ ಇದು ಎಲ್ಲ.